ಮಿಲೆಟ್ಸ್ ಇಲ್ಲದೆ ನಿಮಗೆ ಆರೋಗ್ಯ ಇಲ್ಲ.
ಹ್ಮ್. ಇಲ್ಲ.
ದಿವಸ ಮೂರು ಹೊತ್ತು ಮಾಂಸ ತಿನ್ನೋರಲ್ಲೂ ವಿಟಮಿನ್ ಬಿ ಟ್ವೆಲ್ವ್ ಕಮ್ಮಿ ಇದೆ.
ಓ.
ವಿಧೌ ರೋಗಮುಕ್ತ ಆಗೋದಕ್ಕೆ ಒಂದು ರಹದಾರಿ ಈ ಸಿರಿ.
ಹ್ಮ್. ಹ್ಮ್.
ನಾವು ಸಿರಿಧಾನ್ಯಗಳ ಮಹತ್ವದ ಅರಿವನ್ನು ಜನರಿಗೆ ಕೊಡೋಕೆ ಮುಂಚೆ ಈ ಅಕ್ಕಿ, ಗೋಧಿ, ಸಕ್ಕರೆ ತಿಂದು ಕಾಯಿಲೆಗಳು ಯಾಕೆ ಬರ್ತಾ ಇವೆ ಅನ್ನೋದು ತಿಳ್ಕೊಂಡ್ರೆ ಸಿರಿಧಾನ್ಯಗಳು ಅದನ್ನು ಹೆಂಗೆ ವಾಸಿ ಮಾಡ್ತವೆ ಅನ್ನೋದು ನಿಮಗೆ ಹೇಳದೇನೆ ಅರ್ಥ ಆಗುತ್ತೆ.
ಹ್ಮ್. ಹ್ಮ್.
ಅಂದರೆ ರೋಗ ಯಾಕೆ ಬಂತು?
ಹ್ಮ್ ಹ್ಮ್.
ಮೂಲ ಕಾರಣಗಳು ಮೂರಿದೆ.
ಹ್ಮ್.
ಒಂದು, ನಮ್ಮ ಹೊಟ್ಟೆಯಲ್ಲಿದ್ದ ಸೂಕ್ಷ್ಮಜೀವಿಗಳನ್ನು ನಾವು ಕಳೆದ ಐವತ್ತು ವರ್ಷದಿಂದ ನಾವು ತಿನ್ನುವ ಆಹಾರದಲ್ಲಿ ಬಳಸುವ ಗೊಬ್ಬರಗಳು, ರಾಸಾಯನಿಕ ಪದಾರ್ಥಗಳು ಮತ್ತು ಸಕ್ಕರೆ ಅಂಶ ಹೆಚ್ಚಾಗಿ ಬಿಡುಗಡೆ ಮಾಡೋದ್ರಿಂದ, ಅಂದರೆ ನೀವು ಬಿಳಿ ಅಕ್ಕಿ, ಭತ್ತದ ಅಕ್ಕಿಯನ್ನು ಸಾವಯವವಾಗಿ ಬೆಳೆಸಿಕೊಂಡು ತಿಂದರೂ,
ಹ್ಮ್. ಹ್ಮ್. ಹ್ಮ್.
ಈ ರಾಸಾಯನಿಕ ಗೊಬ್ಬರ ಅಂಶಗಳು ಇಲ್ಲದೇ ಇದ್ದರೂ ನಿಮ್ಮ ಹೊಟ್ಟೆಯಲ್ಲಿ ಸೂಕ್ಷ್ಮ ಜೀವಿಗಳು ನಾಶ ಆಗ್ತವೆ.
ಹ್ಮ್.
ಯಾಕಂದರೆ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗುತ್ತೆ.
ಓಕೆ.
ಸಕ್ಕರೆ ಅಂಶ ರಕ್ತದಲ್ಲಿ ಯಾಕೆ ಹೆಚ್ಚಾಗುತ್ತೆ? ಭತ್ತದ ಅಕ್ಕಿ ಬೀಜದಲ್ಲಿ ದೇವರು ನಾರು ಅಂಶ ಒದಗಿಸಿಲ್ಲ. ಮೇಲ್ಪದರ ಪಾಯಿಂಟ್ ಟೂ ಗ್ರಾಮ್ಸ್ ಕೊಟ್ಟಿದ್ದಾನೆ. ಅದನ್ನು ಪಾಲಿಷ್ ಮಾಡಿ ನಾವೆಲ್ಲರೂ ಕಳೆದ ಐವತ್ತು ವರ್ಷದಿಂದ ತಿಂತಾ ಇದ್ದೀವಿ. ಅಫ್ಕೋರ್ಸ್ ಅದ್ರ ಜೊತೆಗೆ ಗೊಬ್ಬರ, ರಾಸಾಯನಿಕ ಈ ಕ್ರಿಮಿ ಕೀಟ ಕಳೆ ನಾಶಕ ಪದಾರ್ಥಗಳು ಸಮೃದ್ಧವಾಗಿ ಒಳಗಡೆ ಕಳಿಸ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅಂದರೆ ನಮ್ಮ ಆಹಾರವೇ ನಮ್ಮ ಸೆಲಿಯಕ್ ರೀಜನ್ ಅಂತಾರೆ. ಎಲ್ಲಿ ಸೂಕ್ಷ್ಮಜೀವಿಗಳು ಗಟ್ ಮೈಕ್ರೋಬಯೋಮ್ ವಾಸ ಮಾಡ್ತಾ ಇವೆ, ಆ ಜಾಗದಲ್ಲಿ ಹೋಗಿ ಅದನ್ನು ಸಾಯಿಸೋಕ್ಕೆ ಶುರು ಮಾಡಿ.
ಹ್ಮ್.
ಈ ಗಟ್ ಮೈಕ್ರೋಬಯೋಮ್ ಮಹತ್ವ ಏನಂದರೆ, ಅದು ಅಲ್ಲಿರೋದ್ರಿಂದ ನಮ್ಮ ಜೀವಕೋಶಗಳ ಜೊತೆಗೆ ಸಂಪರ್ಕದಲ್ಲಿ ಭಾಷೆ, ಈ ಕೆಮಿಸ್ಟ್ರಿ ಅಂತಾರೆ, ಬಯೋಕೆಮಿಸ್ಟ್ರಿ, ಅದೊಂದು ಭಾಷೆ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಜೀವಕೋಶ ಸೂಕ್ಷ್ಮ ಜೀವಿಗಳ ಜೀವಕೋಶಕ್ಕೆ ಒಂದು ಭಾಷೆ. ಏ ನಮ್ಮ ಹತ್ರ ಇದು ಕಮ್ಮಿ ಇದೆ, ನೀವು ರೆಡಿ ಮಾಡಿ ಕೊಡಪ್ಪ ಅಂತ ಸೂಕ್ಷ್ಮ ಜೀವಕ್ಕೆ ಹೇಳುತ್ತೆ. ನೋ ಪ್ರಾಬ್ಲಮ್, ನೀವು ನನಗೆ ಆಹಾರ ಕೊಡ್ತಾ ಇದ್ದೀರಾ, ಇದನ್ನು ರೆಡಿ ಮಾಡಿ ಕೊಡ್ತೀನಿ ಅಂತ ಅದು ರೆಡಿ ಮಾಡಿ ಕೊಡುತ್ತೆ. ಓ, ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ಯಾ, ಅಲ್ಲಿಗೆ ಹೆಂಗೆ ತಲುಪಿಸ್ಬೇಕು, ಅದಕ್ಕೆ ತಲುಪಿಸೋದಕ್ಕೂ ನೀವೇ ರೆಡಿ ಮಾಡಬೇಕು, ನೋ ಪ್ರಾಬ್ಲಮ್, ರೆಡಿ ಮಾಡಿ ಕೊಡ್ತೀನಿ.
ಹ್ಮ್. ಹ್ಮ್.
ಯಾಕೆಂದರೆ ಇವು ಸೂಕ್ಷ್ಮ ಜೀವಿಗಳು ಈ ಬದಲಾವಣೆಗಳನ್ನು ಮಾಡಿಕೊಂಡು ಆ ಪ್ರೋಟೀನು, ಆ ಎನ್ಸೈಮು, ಅದಕ್ಕೆ ಬೇಕಾಗಿದ್ದ ಅಂಶಗಳನ್ನು ತಯಾರು. ಒಂದು ಒಳ್ಳೆ ಉದಾಹರಣೆ ನಿಮಗೆ ವಿಟಮಿನ್ ಬಿ ಟ್ವೆಲ್ವ್ ಅಂತ ಒಂದು ತುಂಬ ಸಂಕೀರ್ಣವಾದ ಜೀವ ರಾಸಾಯನಿಕ ಪದಾರ್ಥ.
ಎಸ್. ಹಾ. ಹ್ಮ್. ಹ್ಮ್.
ಅದನ್ನು ಅದು ಹಾಗೆ ಮಾಡಿ ನಮಗೆ ಕೊಟ್ಟುಬಿಡುತ್ತೆ. ನಮ್ಮ ಜೀವಕೋಶಗಳು ಅದನ್ನು ಮಾಡೋಕ್ಕಾಗೋದಿಲ್ಲ.
ನಮ್ಮದೇ ಅಲ್ಲ, ಪ್ರಪಂಚದಲ್ಲಿ ಯಾರೂ ಮಾಡೋಕ್ಕಾಗೋದಿಲ್ಲ.
ಓಕೆ.
ಸೊ ಯಾವ ಜೀವಿಗೆ ಬೇಕಾಗಿದ್ದ ವಿಟಮಿನ್ ಬಿ ಟ್ವೆಲ್ ಇದ್ರೂ ಅದು ಆ ಜೀವಿ ಒಳಗಡೆ ಇದ್ದ ಸೂಕ್ಷ್ಮ ಜೀವಿಗಳು ರೆಡಿ ಮಾಡಿ ಕೊಡ್ತವೆ.
ಹ್ಮ್
ಆದರೆ ಈಗ ತಜ್ಞರೆಲ್ಲ ಇಂಜೆಕ್ಷನ್ ತಗೊಳ್ಳಿ, ಟ್ಯಾಬ್ಲೆಟ್ ತಗೊಳ್ಳಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ದುಡ್ಡು ಮಾಡೋ ಬಿಸ್ನೆಸ್ಸಲ್ಲಿ ಹೊರಟಿದ್ದಾರೆ.
ಹ್ಮ್ ಸರ್ ನಾನು ಅದೇ ಹ್ಮ್
ನೀವು ಅದು ಮಾಡಿದ್ರೂ ನಿಮ್ಮ ದೇಹಕ್ಕೆ ಅದು ಸರಿಯಾಗಿ ಹತ್ತೋದಿಲ್ಲ. ಅಂದರೆ ಸಹಜವಾಗಿ ನಿಮ್ಮ ದೇಹಕ್ಕೆ ಅತಿ ಮೂಲಭೂತವಾದ ವಿಟಮಿನ್ ಬಿ ಟ್ವೆಲ್ವ್ ಒದಗಿಸ್ಕೊಡೋದು ಯಾರು? ನಿಮ್ಮ ಸೂಕ್ಷ್ಮಜೀವಿಗಳು. ನಿಮ್ಮ ಹೊಟ್ಟೆ ಕೆಳಗಡೆ ಇದ್ದ ಆ ಸೆಲಿಯಕ್ ರೀಜನ್ ಅಂತಾರೆ, ಸಣ್ಣ ಕರಳು ದೊಡ್ಡ ಕರಳು, ಅದರಲ್ಲಿ ವಾಸ ಮಾಡ್ತಾ ಇರೋ ಸೂಕ್ಷ್ಮ ಜೀವಿಗಳನ್ನು ನಾವು ಸಮೃದ್ಧ ಮಾಡಿಕೊಳ್ಳೋ ಒಂದು ವಿಧಾನವೇ ಅಂಬಲಿ.
ಹ್ಮ್ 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 ಹ್ಮ್
ನಮ್ಮ ಹಿರಿಯರು ಅನಾದಿ ಕಾಲದಿಂದ ನಮಗೆ ಹೇಳಿಕೊಟ್ಟಿರುವ ಒಂದು ಅದ್ಭುತವಾದ ಆಹಾರ ಪದ್ಧತಿ.
ಹ್ಮ್ ಹ್ಮ್ ಓಕೆ,
ಅದನ್ನು ಬಿಟ್ಟಿದ್ದಕ್ಕೆ ನಮಗೆ ರೋಗ ಬರ್ತಾ ಇರೋದು.
ಕರೆಕ್ಟ್.
ಅಂದರೆ ಆ ಸೂಕ್ಷ್ಮಜೀವಿಗಳನ್ನು ಸಹಜವಾಗಿ ಸಮೃದ್ಧವಾಗಿ ಯಾವಾಗಲೂ ಕಾಪಾಡ್ಕೋಬೇಕು ಅಂದರೆ ನೀವು ಏನು ತಿನ್ನಬೇಕು, ಏನು ಕುಡಿಬೇಕು?
ಸಿರಿಧಾನ್ಯ.
ಸಿರಿಧಾನ್ಯಗಳ ಅಂಬಲಿ ಕುಡಿಬೇಕು.
ಹ್ಮ್ ಹ್ಮ್
ಯಾಕೆ ಸಿರಿಧಾನ್ಯಗಳದ್ದೇ ಆಗಬೇಕು? ಅದರಲ್ಲೇ ನಾರಾಂಶ ಇರೋದು.
ಹ್ಮ್ ಹ್ಮ್ ಹ್ಮ್
ನಾರಾಂಶ ಯಾಕೆ ಬೇಕು? ನಾರಾಂಶ ಇದ್ರೇನೆ ಈ ಸೂಕ್ಷ್ಮಜೀವಿಗಳು ಅಲ್ಲಿ ಆವಾಹನ ಆಗೋದು.
ಹ್ಮ್ ಓಕೆ ಓಕೆ.
ಅಂದರೆ ಮಿಲೆಟ್ಸ್ ಇಲ್ಲದೆ ನಿಮಗೆ ಆರೋಗ್ಯ ಇಲ್ಲ.
ಹ್ಮ್ ಇಲ್ಲ. ಓಕೆ.
ಅದೇ ನಡೀತಾ ಇರೋದೀಗ. ಯಾವಾಗ ಮಿಲೆಟ್ಸನ್ನು ನಮ್ಮ ಅಡಿಗೆ ಮನೆಯಿಂದ ದೂರ ಮಾಡಿದ್ದೀವಿ, ರೋಗಗಳು ಒಂದೊಂದೊಂದೊಂದಾಗಿ ಬರ್ತಾ ಇವೆ.
ಹ್ಮ್ ಹ್ಮ್ ಓಕೆ.
ಅದ್ರ ಜೊತೆಗೆ ಅಕ್ಕಿ ಗೋಧಿ ಹಾಕ್ಕೊಂಡಿದ್ದೀವಿ.
ಹ್ಮ್
ಅಕ್ಕಿ ಗೋಧಿಯಲ್ಲಿ ನಾರಾಂಶ ನಿಲ್, ಝೀರೋ, ಶೂನ್ಯ ಆಗಿರೋದ್ರಿಂದ ರಕ್ತಕ್ಕೆ ಸಕ್ಕರೆ ಬೇಗ ದಿಢೀರಂತ ನೆರೆ ಥರ ಕೊಡೋದ್ರಿಂದ ಹೆಚ್ಚಾಗಿರೋ ಗ್ಲೂಕೋಸು, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ಸ್, ಕೊಬ್ಬು, ರುಮೆಟಿಕ್ ಫ್ಯಾಕ್ಟರು, ಯೂರಿಕ್ ಆ್ಯಸಿಡು ಈ ಥರ ಹೆಚ್ಚಾಗಿ ತಯಾರು ಮಾಡಿ ಗ್ಲೂಕೋಸ್ ಕಮ್ಮಿ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ.
ಹ್ಮ್ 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 ಹ್ಮ್
ಆವಾಗ ಏನಾಯಿತು? ಕೊಲೆಸ್ಟ್ರಾಲ್ ರೋಗ ಬಂತು, ಟ್ರೈಗ್ಲಿಸರೈಡ್ಸು, ಊಬಕಾಯ, ಇನ್ನೂ ಜಾಸ್ತಿ ಆಗಿದರೆ ಡಯಾಬಿಟೀಸು, ಇನ್ನೂ ಜಾಸ್ತಿ ಆದರೆ ಬಿ ಪಿ, ಒಂದಕ್ಕೊಂದು ಒಂದಕ್ಕೊಂದು ನಂಟು ಗೆಂಟು ಲಿಂಕ್ ಆಗಿ ಈಗ ಒಂದು ರೋಗ ಬಂದರೆ ನಾಲ್ಕು ರೋಗ ಫಾಲೋ ಮಾಡ್ತಾ ಇದೆ.
ಹ್ಮ್ ಹ್ಮ್ ಲಿಂಕ್, ಇಂಟರ್ಲಿಂಕ್. ಹ್ಮ್ ಹ್ಮ್ ಫಾಲೋ ಮಾಡತ್ತೆ.
ಇದು ಈಗ ನಾವು ಆಹಾರ ಅಂತ ತಿಳ್ಕೊಂಡು ತಿಂತಾ ಇರೋ ಅಕ್ಕಿ, ಗೋಧಿ, ಸಕ್ಕರೆ ಮಹತ್ವ.
ಹ್ಮ್ ಹ್ಮ್ ಓಕೆ ಓಕೆ.
ನೆರಳು, ಬಿಸಿಲು, ಮಳೆ, ಚಳಿ ಯಾವ ಕಾಲದಲ್ಲೂ ನೀರಿಲ್ಲದೆ ಬೆಳೆಸ್ತಕ್ಕಂಥ ಧಾನ್ಯಗಳಲ್ಲಿ ಆ ಅದ್ಭುತವಾದ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಾಗಲೇ ದೇವರು ನಾರನ್ನು ಧಾನ್ಯದ ಜೊತೆ ರೆಡಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಎಂಟು ಪರ್ಸೆಂಟ್ ಕೊರಲೆಯಲ್ಲಿ, ಒಂಬತ್ತು ಪರ್ಸೆಂಟ್ ಆರ್ಕದಲ್ಲಿ, ಹತ್ತು ಪರ್ಸೆಂಟು ಊದಲಲ್ಲಿ, ಒಂಬತ್ತು ಪಾಯಿಂಟ್ ಎಂಟು ಸಾಮೆಯಲ್ಲಿ, ಹನ್ನೆರಡು ಪಾಯಿಂಟ್ ಐದು ಕೊರ್ಲೆಯಲ್ಲಿ ನಾರು ಪಿಷ್ಟ ಪದಾರ್ಥದ ಜೊತೆ ಜೋಡಿಸಿದ್ದಾರೆ.
ಹ್ಮ್ ಓಕೆ. ಹ್ಮ್ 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 ಓಕೆ.
ಇದೇ ಮಹತ್ವದವಾದ ವಿಷಯ.
ಇಷ್ಟು ನಾರಿನಂಶ ಬೇರೆ ಯಾವ ಆಹಾರ ಪದಾರ್ಥದಲ್ಲೂ ಇಲ್ಲ.
ಯಾವುದಲ್ಲೂ ಇಲ್ಲ. ರಾಗಿಯಲ್ಲಿ ಮೂರು ಪಾಯಿಂಟ್ ಆರು, ಇನ್ನು ಜೋಳ, ಸಜ್ಜೆ, ಬರಗಲ್ಲಿ ಇನ್ನೂ ಕಮ್ಮಿ ಇದೆ.
ಹ್ಮ್ ಓಕೆ.
ಸೊ ಅದಕ್ಕೆ ನಾವು ಧಾನ್ಯಗಳನ್ನು ತಟಸ್ಥ ಧಾನ್ಯ, ಧನಾತ್ಮಕ ಧಾನ್ಯ, ಸಿರಿಧಾನ್ಯ ಅಂತ ಗುಂಪು ಮಾಡಿದ್ವಿ.
ಹ್ಮ್ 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 ಓಕೆ.
ಈ ಐದು ಧಾನ್ಯಗಳಲ್ಲಿ ನಾರಿನ ಅಂಶ ಹೆಚ್ಚಾಗಿರೋದ್ರಿಂದ ಎನ್ರಿಚ್ಡ್ ಫೈಬರ್ ಅಂತೀವಿ, ಅಂಡ್ ಅರೋಮ್ಯಾಟಿಕ್ ಫೈಬರು ಅಂತೀವಿ.
ಹ್ಮ್ ಹ್ಮ್ ಓಕೆ.
ಅಂದರೆ ಅದರ ಮಹತ್ವ ಪರಿಪಕ್ವವಾದ ನಾರಿದು.
ಹ್ಮ್
ಈಗ ತರಕಾರಿ ಸೊಪ್ಪು ತಗೋತೀರ, ಅದರಲ್ಲೂ ನಾರಿದೆ, ಆದರೆ ಅದು ಪರಿಪಕ್ವ ಅಲ್ಲ.
ಹ್ಮ್ ಹ್ಮ್ ಓಕೆ.
ತರಕಾರಿ ಸೊಪ್ಪುಗಳಲ್ಲಿ ನವಜಾತ ನಾರು ಅಂದರೆ ಆಗಾಗ ಹುಟ್ಟಿರೋದು.
ಹ್ಮ್
ನಮ್ಮ ಕಂದ ಮೂಲಗಳಲ್ಲಿ ಅಪರಿಪಕ್ವವಾದ ನಾರು.
ಹ್ಮ್
ದವಸ ಧಾನ್ಯ ನಮ್ಮ ಮಿಲೆಟ್ಸಲ್ಲಿ ಪಕ್ವವಾದ ನಾರು.
ಹ್ಮ್ ಓಕೆ.
ಸೊ ಈ ಮೂರು ಅಂಶಗಳನ್ನು ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ.
ಹ್ಮ್
ಚರಕ, ನಿಮ್ಮ ಊಟ ಹೆಂಗಿರಬೇಕು? ಸೊಪ್ಪು, ತರಕಾರಿ, ಕಂದಮೂಲ, ದವಸ ಧಾನ್ಯ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರ ಮಹತ್ವ ಇದೇನೆ, ನಾರಿನ ಒಂದು ಪ್ರಮಾಣದಲ್ಲಿ ಈ ವರ್ಗೀಕರಣ ಮಾಡಿದ್ದಾರೆ.
ಹ್ಮ್
ಅಂದರೆ ಇದು ಎಲೆ ಸೊಪ್ಪುಗಳಲ್ಲಿ ನಾರು ಬೇಕು, ಅದು ನವಜಾತ ನಾರು. ಕಂದಮೂಲಗಳು ಅಂದರೆ ಏನು? ಗಣಸೆ ಗಡ್ಡೆ, ಗಡ್ಡೆಗೆಣಸು, ಸಿಹಿ ಗೆಣಸು, ನಮ್ಮ ಸುವರ್ಣಗಡ್ಡೆ, ಕಂದಗಡ್ಡೆ, ಇವೆಲ್ಲ ನೂರ ಎಂಟು ಗಡ್ಡೆ ಗೆಣಸುಗಳಿದೆ.
ಹ್ಮ್ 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 ಹ್ಮ್
ಅದನ್ನಾನೂ ಇರಬೇಕು ನಮ್ಮ ಊಟದಲ್ಲಿ, ಇದನ್ನಾನು ಇಟ್ಕೋಬೇಕು, ಮಿಲೆಟ್ಸು ಇರಬೇಕು.
ಹ್ಮ್
ಈ ಮೂರಿನ ಒಂದು ಸಂಯೋಜನೆ ಇದೆಯಲ್ಲ, ಅದು ಸಂಪೂರ್ಣ ಆಹಾರ, ಸಂಪೂರ್ಣ ಆರೋಗ್ಯ.
ಹ್ಮ್ ಹ್ಮ್ ಓಕೆ.
ನಮ್ಮ ಹಿರಿಯರು ಯಾವಾಗಲೂ ಹೇಳಿದ್ದಾರೆ, ಇದರಲ್ಲಿ ಮಹತ್ವ ನಾರು ಅಂಶ.
ಹ್ಮ್
ಸೊ ಇತ್ತೀಚಿನ ದಿನಸಗಳಲ್ಲಿ ನಾವು ತಿಂತಾ ಇರೋ ಆಹಾರ ನಾರು ರಹಿತ ಆಹಾರ, processed, ultra processed, premium food ಅಂತ ತಿಂದು ರೋಗ ತರಿಸ್ಕೊತಾ ಇದೆ.
ಹ್ಮ್ ಹ್ಮ್ S. ಹ್ಮ್ ಹ್ಮ್
ಸೊ ರೋಗ ಬರೋದಕ್ಕೆ ಈ ಇಂಡಸ್ಟ್ರಿಯಲ್ ಫುಡ್ಡು, ರೋಗ ಇಲ್ಲ ಆರೋಗ್ಯ ಬೇಕು ಅಂದರೆ ನಮ್ಮ ಪಾರಂಪರಿಕ ಧಾನ್ಯಗಳು, ಸೊಪ್ಪು, ಗಡ್ಡೆ ಗೆಣಸುಗಳು ಬೇಕೇ ಬೇಕು.
ಓಕೆ. ಹ್ಮ್ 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 ಸರಿ. ಓಕೆ ಸರ್, ನೀವು ಮಾತಾಡ್ತಾ ಮಾತಾಡ್ತಾ ಒಂದು ವಿಷಯ ಪ್ರಸ್ತಾಪ ಮಾಡಿದ್ರಿ, ವೈಟಮಿನ್ ಬಿ ಟ್ವೆಲ್ ಬಗ್ಗೆ ಹೇಳಿದ್ರಿ.
ಹಾಂ,
ನಾನು ಆಕ್ಚುಲಿ ಮುಂದ್ ನೆಕ್ಸ್ಟ್ ಕ್ವಶನ್ ಅದೇ ಇತ್ತು ನಂದು, ಆ ಪ್ರಶ್ನೆ ಕೇಳೋಣ ಅಂತ. ಈಗ ಯಾರೇ ಬ್ಲಡ್ ಟೆಸ್ಟ್ ಮಾಡಿದ್ರು ವೈಟಮಿನ್ ಬಿ ಟ್ವೆಲ್ ಕೌಂಟ್ಸು ಸಿಕ್ಕಾಪಟ್ಟೆ ಕಡಿಮೆ ಇದೆ. ಸೊ ಎಲ್ರಿಗೂ ವೈಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿ ಇದೆ, ಯಾಕೆ ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು, ವೈಟಮಿನ್ ಬಿ ಟ್ವೆಲ್ ಸಿಗುವಂತದ್ದು ಮೊಟ್ಟೆ ಅಥವಾ ಮೀಟ್ ಲಿವರ್ ಇಂದ ಅಂತ ಡಾಕ್ಟರ್ಗಳೇ ಇನ್ಫ್ಯಾಕ್ಟ್ ಹೇಳ್ತಿದ್ದಾರೆ, ಅದರಲ್ಲಿ ವೈಟಮಿನ್ ಬಿ ಟ್ವೆಲ್ ಸಿಗತ್ತೆ, ಅದನ್ನ ತಿನ್ನಿ ಅಂತ. ಈಗ ವೆಜಿಟೇರಿಯನ್ಸ್ ಏನ್ ಮಾಡ್ಬೇಕು ಹಾಗಾದ್ರೆ?
ಇಲ್ಲ, ನಿಮ್ಮ ಪ್ರಶ್ನೆ ನಿಮ್ಮ ಪ್ರಶ್ನೆಯನ್ನು ಅಲ್ಲಿಗೆ ನಿಲ್ಸೋಣ.
ಅಥವಾ ಅದ್ರಲ್ಲಿ ಸಿಗತ್ತಾ?
ವೆಜಿಟೇರಿಯನ್ಸ್ ತನಕ ಹೋಗ್ಬೇಕಾಗಿಲ್ಲ.
ಹ್ಮ್
ಈಗ ಮೊಟ್ಟೆ ಮಾಂಸ ತಿನ್ನೋರಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಕಮ್ಮಿ ಇರೋರು ನೂರಕ್ಕೆ ತೊಂಬತ್ತು ಜನ ಇದ್ದಾರೆ.
ಓಕೆ.
ಅಂದರೆ ವಿಟಮಿನ್ ಬಿ ಟ್ವೆಲ್ವು ಈ ಮೊಟ್ಟೆ ಮಾಂಸ ತಿನ್ನೋದ್ರಿಂದ ಸಿಗೋದಿಲ್ಲ ಅಂತ ಖರಾಖಂಡಿತ ಆಗಿದೆ.
ಸಿಗಲ್ಲ. ಓಕೆ.
ಇನ್ಫ್ಯಾಕ್ಟ್ ನೀವು ವೆಜ್.